gruhalakshmi ಯೋಜನೆ ಬಂದಿಲ್ಲ. ಮೆಸೇಜ್ ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದೀವಿ ನಾವು.
2000 ಕೊಡ್ತೀನಿ ಅಂತ ಹೇಳಿದ್ರು, ಕೊಡ್ತೀನಿ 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 ಅಂತ. ನಾವು ಬಡವ್ರು ಹೆಂಗೆ ಜೀವನ ಮಾಡೋದು?
1 to double ಏನೇ ಕೇಳಿದ್ರು GST ಕಟ್ಟಬೇಕು, GST ಕಟ್ಟಬೇಕು ಅಂತಾರೆ.
ನಮಗೆ ಮೀಡಿಯಂ ಕ್ಲಾಸ್ನವ್ರಿಗೆ ಏನು ಪ್ರಯೋಜನ ಇಲ್ಲ.
ಎಲ್ಲ ಬಿಕಾರಿಗಳಂಗೆ ಆಗ್ಬಿಟ್ಟಿದೀವಿ. ಇಷ್ಟೊಂದು ರೇಟ್ ಆದ್ರೆ ಜೀವನ ಹೆಂಗ್ ನಡೆಸೋದು ನಾವು?
ತುಂಬ ಗಗನಕ್ಕೇರಿದೆ ರೇಟೆಲ್ಲ.
ರೇಟೆಲ್ಲ ತುಂಬ ಜಾಸ್ತಿ ಸರ್, ತುಂಬ ಕೇಳೋಕ್ಕೆ ಆಗ್ತಾ ಇಲ್ಲ ಏನೂನುವೆ.
ಗಂಡ ಎಲ್ಲ ಕನಕಾಂಬರ 3000 ಗಂಟೆ ಏರೈತೆ.
gruhalakshmi ಯೋಜನೆ ಬಂದಿಲ್ಲ. ನಾವು ಇದಕ್ಕೆ ಹಾಕ್ತಾರೆ ಹಾಕ್ತಾರೆ ಅಂತ ತಿಳ್ಕೊಂಡಿದ್ದು, ಯಾವುದಕ್ಕೆ ವರಮಹಾಲಕ್ಷ್ಮಿಗೆ ಹಾಕ್ತಾರೆ ಅಂತ ಮೆಸೇಜ್ ನೋಡಿ ನೋಡಿ ಸುಸ್ತಾಗ್ಬಿಟ್ಟಿದೀವಿ ನಾವು. ಏನೂ ಹಾಕಿಲ್ಲ ನಮಗೆ. ಏನು ಮಾಡೋದು ಸಹ ತುಂಬ ಹಿಂಸೆ ಆಗ್ಬಿಟ್ಟಿದೆ. ನಮ್ಮ ಮಳಿಮಯ್ಯನೇ ನಮ್ಮನ್ನು ಸಾಕ್ತಾ ಇರೋದು. ನಮಗೆ ಎಲ್ಲ ಗಂಡ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ, ಏನಂದ್ರೆ ಏನಿಲ್ಲ, ಎಲ್ಲ ಬಿಕಾರಿಗಳಂಗೆ ಆಗ್ಬಿಟ್ಟಿದೀವಿ. ಒಂದು 2 ತಿಂಗಳಿಂದ ಬಂದಿಲ್ಲ ಸರ್, 3 ತಿಂಗಳಿಂದ ಬಂದಿಲ್ಲ ಸರ್. ನಮಗೆ ಭಾರಿ ಒಳ್ಳೆ ಬಿಕಾರಿ ಥರ ಆಗ್ಬಿಟ್ಟಿದೀವಿ ನಾವು. ಇನ್ನೇನು ಮಾಡೋದು? ಎಲ್ಲ ರೇಟ್ ಎಲ್ಲ ಜಾಸ್ತಿ, ನಾವೇನು ತಿನ್ನೋಕ್ಕಾಗುತ್ತಾ ಇದು? ಇಷ್ಟೊಂದು ರೇಟ್ ಆದರೆ ಜೀವನ ಹೆಂಗೆ ನಡೆಸೋದು ನಾವು? ಸಂಸಾರ ಹೆಂಗೆ ಮಾಡೋದು? ಒಬ್ರು ಜೀವನನೇ ಕಷ್ಟ ಆಗ್ಬಿಡೈತೆ ನಮಗೆ. ಇನ್ನು 4 ಜನ ಇರೋರು ಏನು ಹೆಂಗೆ? ಒಬ್ರು ಜೀವನನೇ ಕಷ್ಟ ಅಂದಮೇಲೆ 4 ಜನ ಇರೋರು ಹೆಂಗೆ ಜೀವನ ಮಾಡೋದ್ರ? ನಾವು ಹೆಂಗೆ ಜೀವನ ಮಾಡಿ ಹೆಂಗೆ ಮುಂದರಿಯೋದು? ನಮಗೆಲ್ಲ ಶ್ರೀರಂಗಪಟ್ಟಣ ಒಳಗೆ ಬೀಳಂಗೆ ಆಗ್ಬಿಡೈತ್ರ, ಸಂಸಾರನೇ ಸಾಕಾಗ್ಬಿಡೈತ್ರ. ಸಾಕಾಗ್ಬಿಡಿ ಶ್ರೀರಂಗಪಟ್ಟಣ ಒಳಗೆ ಒಂದು 4 ಕ್ವಾಟ್ರ್ ಹೊಡೆದ್ಬಿಟ್ಟು ಅದ್ರಲ್ಲಿ ಡೈ ಹೊಡೆಯಂಗಾಗೈತೆ.
ಇದ್ರು 2000 ಕೊಡ್ತೀನಿ ಅಂತ ಹೇಳಿದ್ರು, ಅವ್ರು ಇನ್ನು 3 ತಿಂಗಳಾಯ್ತು 2000 ಕೊಟ್ಟಿಲ್ಲ. ಕೊಡ್ತೀನಿ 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 ಅಂತಾರೆ. ಈಗ ಕೊಟ್ಟಿದ್ನಿ ಅಂತ ಹೇಳ್ತಾರಂತೆ, ಕೊಟ್ಟಿಲ್ಲ, 3 ತಿಂಗಳಿಂದ ಕೊಟ್ಟಿಲ್ಲ. ಹೋಲಿ ಕೊಡ್ಬೇಕಲ್ವಾ, ಈ ಹಬ್ಬ ಹುಣ್ಣಿಮೆಗಾರು ಕೊಡ್ಬೇಕಲ್ವಾ ನಮಗೆ? ಕೊಡ್ತೀನಿ ಕೊಡ್ತೀನಿ ಯಾಕೆ ಆಸೆ ಮಾಡಿಸಿದ್ರು ಹೇಳಿ? ಕೊಡ್ತೀವಿ ಅಂತಿದ್ರು, ಕೊಟ್ಟಿಲ್ಲ ತಾನೆ. ಯಾಕೆ ಹೇಳಿದ್ರು ಇವ್ರು ಕೊಡ್ತೀನಿ ಅಂತ? ಬಸ್ಸೇನ ಫ್ರೀ ಅಂದ್ರು ಬಿಟ್ಟವ್ರೆ, ಒಪ್ಕೋತೀನಿ. ಈಗ ಅದು ಕೊಡ್ಬೇಕು ತಾನೆ 2000ನ, ಹಬ್ಬ ಹುಣ್ಣಿಮೆಗಾರು ಕೊಡ್ಬೇಕು ತಾನೆ, ಕೊಟ್ಟಿಲ್ಲ. ಹೇಳಿ ಸರ್, ಕಷ್ಟ ಇದೆ, ಕಷ್ಟನೇ ಅಲ್ವಾ? ಬೆಲೆ 2000 2500 ಮಲ್ಲಿಗೆ. ನಾವು ಬಡವ್ರು ಹೆಂಗೆ ಜೀವನ ಮಾಡೋದು? ಅವ್ರು ಕೊಡ್ತೀನಿ ಬಿಟ್ಟು ಕೊಡದೇ ಇರೋದು ಇಲ್ಲ, ಫಸ್ಟೇ ಕೊಡೋಕ್ಕಿಲ್ಲ ಅಂದ್ಬಿಡ್ಬೇಕಾಗಿತ್ತು. ಯಾಕೆ ಕೊಡ್ತೀನಿ ಅಂದರು? ನಮಗೂ ತೊಂದರೆ ಅಲ್ವಾ? ಗಂಡ ಎಲ್ಲ ಕನಕಾಂಬರ 3000 ಗಂಟೆ ಏರೈತೆ. ಮರಳೆ ಮಲ್ಲಿಗೆ ಗುಲಾಬಿ. ಆ ಜಾಗ ಬೇರೆ ಮಾರ್ಕೆಟಲ್ಲಿ ಇಕ್ಕಟ್ಟು ಹೋಗೋಕ್ಕಾಯ್ತು. 16 ಬದಲಾಯಿಸ್ಬೇಡವಾ? ಈ ಹಬ್ಬ ಹುಣ್ಣಿಮೆಲಿ ಬಿದ್ದಿ ಕೆಟ್ಟವ್ರು ಅವ್ರು ಬಂದು ಮಾಡ್ತಾರ? ಮತ್ತೆ ತುಂಬ ಕಷ್ಟನೇ. ವಯಸ್ಸಾದವ್ರು ವ್ಯಾಪಾರ ಮಾಡಬೇಕು ತಂದು ಹೆಂಗೆ ವ್ಯಾಪಾರ ಮಾಡೋದು? ಇಷ್ಟಾಗ್ಲ ಜಾಗದೊಳಗೆ ಜಾಗ ದೊಡ್ಡದಾಗ ಮಾಡ್ಬೇಕಿಲ್ದ್ರೆ ಅಲ್ಲಿಗೆ ಹಾಕ್ಬೇಕಾಯ್ತು. ಇದ್ರ ಹತ್ರಕ್ಕೆ ಎಜೆಬಿಸಿದ ಹತ್ರ ಮೈದಾನ ಇಲ್ವಾ, ಅಲ್ಲಿಗೆ ಹಾಕ್ಬೇಕಾಗಿತ್ತು. ಎಲ್ಲೂ ಇಲ್ಲದೆ ಅಲ್ಲಿ ಬಿಟ್ಬಿಟ್ಟು ಬಿದ್ದಿ ಕೆಟ್ಟಿ ಹೋದ್ ಇವ್ರು ನೋಡ್ತಾರ? ಮತ್ತೆ ಅದನ್ನ ಜ್ಞಾನ ಮಾಡ್ಬೇಕು ಎಲ್ಲರೂ ಅಷ್ಟೇ, ಸುಮ್ಮನೆ ಮಾತಾಡೋದಲ್ಲ, ಎಲ್ಲ ಆಲೋಚನೆ. ಹೌದು ಕೊಡಬೇಕು, ಕೊಡ್ತೀನಿ ಅಂತ ಹೋಗಿದ್ರೆ ಅವ್ರು ಕೊಡಲ್ಲ ಅಂತ ಹೇಳಿ ನಾವು ಕೇಳ್ತಿದ್ದಿಲ್ಲ. ಕೊಡ್ತೀನಿ ಕೊಡ್ಬೇಕು ತಾನೆ, 3 ತಿಂಗಳಿಂದ ಕೊಟ್ಟಿಲ್ಲ.
ತಗೊಳಕ್ಕಾಗಬೇಕಲ್ಲ, ರೇಟ್ಗಳೆಲ್ಲ ಜಾಸ್ತಿ ಮಾಡಿದ್ದಾರೆ, ಏನು ತೊಗೊಳಕ್ಕಾಗಲ್ಲ, ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ಇಲ್ಲೇ ನೂಕಾಡ್ತಾರೆ. ಏನು ಮಾಡೋದು ಹೇಳಿ? ಏನಿಲ್ಲ, ಬರೀ ನುಗ್ಗೆಕಾಯಿ ತೊಗೊಂಡಿದ್ದೀವಿ, ಹೂವು ತೊಗೊಂಡಿದ್ದೀವಿ, 150 ರೂಪಾಯಿ ಮಾರು ಅಂತಾರೆ. ಬೇಕಾದರೆ ತೊಗೊಳ್ಳಿ, ಬೇಡ ಅಂದರೆ ಹೋಗಿ ಅಂತಾರೆ. ಎಲ್ಲಿಗೆ ಹೋಗೋದು? ತೊಗೊಳ್ಳೇಬೇಕು, ಹಬ್ಬ ಮಾಡಲೇಬೇಕು.
ಹೋದ ವರ್ಷ ಪರವಾಗಿರಲಿಲ್ಲ, ಈ ವರ್ಷ ಜಾಸ್ತಿ ಇದೆ. 1 to double. ಏನೇ ಕೇಳಿದ್ರು GST ಕಟ್ಟಬೇಕು, GST ಕಟ್ಟಬೇಕು ಅಂತಾರೆ. GST ನಮ್ಗೆ ಯಾರು ಕಟ್ಟಲ್ವಲ್ಲ. ನಾವೇನಾದರೂ GST ಮಾಡ್ತೀವಿ ಅಂದರೆ ಏನಕ್ಕೆ ಅಂತ ಕೇಳ್ತಾರೆ. ಅವ್ರಿಗೆ ಮಾತ್ರ GST ಬೇಕು, ನಮ್ಗೆ ಯಾರು ಕೊಡ್ತಾರೆ GST? ಯಾರು ಕೊಡಲ್ಲ. ಎಲ್ಲ ಜಾಸ್ತಿ ಇದೆ.
ರೇಟೆಲ್ಲ ತುಂಬ ಜಾಸ್ತಿ ಸರ್, ತುಂಬ ಕೇಳೋಕ್ಕೆ ಆಗ್ತಾಯಿಲ್ಲ ಏನೂ. ಹಾಂ, ಇವಾಗ ಮಾಮೂಲಿ ಹಬ್ಬದ ಸಾಮಾನು ತಗೊಳಕ್ಕೆ ಬರ್ತಾಯಿದ್ದೀವಿ. ಇವಾಗ ಬಂದಿದ್ದೀವಿ, ತುಂಬ ರಶ್ಶು ಮತ್ತು ರೇಟ್ ತುಂಬ ಜಾಸ್ತಿ. ಹಾಂ, ಹೋದ ವರ್ಷಕ್ಕಿಂತ ತುಂಬ ಜಾಸ್ತಿ ಇದೆ. ಹೂವಿನ ರೇಟ್ ಆಗಲಿ ಏನಾದರೂ ಆಗಲಿ ತುಂಬ ಜಾಸ್ತಿ. ಹಾಂ, ತರಕಾರಿನೂ ತುಂಬ ಜಾಸ್ತಿ ಇದೆ, ಎಲ್ಲ ಜಾಸ್ತಿ.
ಅದು ಏನೋ ಗುಡ್ಡೆಗಳು ತೊಗೊಂಡು ಹೋಗ್ತಾಯಿವೆ, ಹಬ್ಬ ಮಾಡ್ಕೋತಾ ಇದ್ದೀವಿ ಅಷ್ಟೇ. ಅದೇ ಹೂವು 150 ರೂಪಾಯಿ ಮಾರು, ಗುಡ್ಡೆ ಬೀನಿಸು ಕ್ಯಾರೆಟು ಅದು ಏನು ಸಿಗುತ್ತೆ ಅದಕ್ಕೆ 20 ರೂಪಾಯಿ ತೊಗೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಜಾಸ್ತಿ ಬಿಡಿ, ನಮಗೆ ಮೀಡಿಯಮ್ ಕ್ಲಾಸ್ನವ್ರಿಗೆ ಏನು ಪ್ರಯೋಜನ ಇಲ್ಲ. ರೇಟೆಲ್ಲ ಮಾಡ್ತಾರೆ ಅವರು ಅವ್ರದ್ದು, ನಮಗೆ ಮಾಡಬೇಕು ಒಟ್ಟಿನಲ್ಲಿ. ಏನು ಮಾಮೂಲಿ ಎಲ್ಲ ಮಾಡ್ದಂಗೆ ಮಾಡ್ತಿದ್ದೀವಿ ಅಷ್ಟೇ. ಪುಳಿಯೋಗರೆ ಅದು ಇದು ಮಾಡ್ಕೋತೀವಿ.
ರೇಟೆಲ್ಲ ಜಾಸ್ತಿನೇ ಆಗಿದೆ. ಹೂವೆಲ್ಲ 100 ರೂಪಾಯಿ ಆಗಿದೆ. ನಾವು ಇವಾಗ ಬಂದ್ವಿ, ಇವಾಗ ನೋಡಬೇಕು. ನೆನ್ನೆನೂ ಬಂದಿದ್ವಿ, ನೆನ್ನೆ ರೇಟ್ ಜಾಸ್ತಿ ಇದೆ. ಬಾಳೆಹಣ್ಣು, ಹೂವು, ತವರೆ ಹೂವು ಎಲ್ಲ ಜಾಸ್ತಿ ಇದೆ. ವರ್ಷ ವರ್ಷ ಜಾಸ್ತಿನೇ ಆಗುತ್ತೆ, ಮಾಡಲೇಬೇಕಲ್ಲ.
ತುಂಬ ಗಗನಕ್ಕೇರಿದೆ ರೇಟೆಲ್ಲ, ತುಂಬ ಬೆಲೆ ಇದೆ. ಹಬ್ಬ ಅಂತ ಜೋರಿದೆ. ಹಾಂ, ನಾವು ಫ್ರೂಟ್ಸ್ ತೊಗೊಂಡು, ಹೂವು ತಗೊಂಡು, ತುಂಬ ಬೆಲೆ ಇದೆ ಎಲ್ಲ, ಡಬಲ್ ಇದೆ. ಹಾಂ, ಸ್ಪೆಷಲು ಒಬ್ಬಟ್ಟು, ಅನ್ನ, ಸಾಂಬಾರು, ಪಲ್ಯ. ಹಾಂ ಹಾಂ, ದುಬಾರಿಗಳು ತುಂಬ ದುಬಾರಿ ಇದೆ ಎಲ್ಲ. ಹೌದು, ಮಾಡಲೇಬೇಕಲ್ಲ, ವರ್ಷಕ್ಕೊಂದ್ಸತಿ ಹಬ್ಬ ಮಾಡೋದು.